ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. And ಇವತ್ತು ಸಿಂಪಲ್ಲಾಗಿ ಒಂದು ಮೇಕಪ್ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಕಾಲೇಜ್ಗೆ ಹೋಗೋ ಹುಡುಗಿರ್ಗಾಗಿರ್ಬೋದು ಅಥವಾ ಆಫೀಸ್ಗೆ ಹೋಗೋರಾಗಿರ್ಬೋದು, ಅಫೋರ್ಡಬಲ್ ಪ್ರೈಸ್ ಪ್ರಾಡಕ್ಟ್ಸಲ್ಲಿ ಹೇಗೆ ಮೇಕಪ್ ಮಾಡ್ಕೊಳ್ಳೋದು ಅಂತ ನೋಡೋಣ. ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಫಸ್ಟು ಯಾವುದೇ ನಾವು ಮೇಕಪ್ ಮಾಡಬೇಕು ಅಂತಂದರೆ ನಮ್ಮ ಸ್ಕಿನ್ ಕ್ಲಿಯರ್ ಇರಬೇಕು. ಫೇಸ್ ವಾಶ್ ಮಾಡಿಕೊಂಡು ಫಸ್ಟ್ ನಮ್ಮ ಸ್ಕಿನ್ನ ಕ್ಲಿಯರಾಗಿ ಇಟ್ಕೊಂಡಿರಬೇಕು. ಸೊ ನೆಕ್ಸ್ಟ್ ಬಂದು ನಾವು ಯೂಸ್ ಫಸ್ಟು ಸೊ ನೆಕ್ಸ್ಟ್ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡಬೇಕು. ನಾನು ಯೂಸ್ ಮಾಡೋಂಥ ಮಾಯ್ಶ್ಚರೈಸರ್ ಬಂದು ಲ್ಯಾಕ್ಮಿದು. ಸೊ ನನ್ನ ಸ್ಕಿನ್ ಆಯಿಲಿ ಆಗಿರೋದ್ರಿಂದ ಸೊ ಮಾ ಲ್ಯಾಕ್ಮಿ ಮಾಯ್ಶ್ಚರೈಸರ್ ನನ್ನ ಸ್ಕಿನ್ಗೆ ಚೆನ್ನಾಗಿ ಸೂಟ್ ಆಗುತ್ತೆ. ಸೊ ಹಾಗಾಗಿ ನಾನು ಯೂಸ್ ಮಾಡೋಂಥದ್ದು ಲ್ಯಾಕ್ಮಿ. ಸೊ ಫಸ್ಟು ಅಪ್ಲೈ ಮಾಡ್ಕೊಳ್ಳೋಣ. ಸ್ವಲ್ಪ ಕ್ವಾಂಟಿಟಿ ನಾನು ಜಾಸ್ತಿ ತೊಗೊತೀನಿ. ಸೊ ನೀವು ಯಾವುದೇ ಪ್ರಾಡಕ್ಟ್ ಆಗಿರ್ಬೋದು, ಏನೇ ಆಗಿರ್ಬೋದು, ನೆಕ್ಕಿಗೆ ಮಾತ್ರ ಮರಿಬೇಡಿ. ಸೊ ಇದನ್ನು ಚೆನ್ನಾಗಿ ಮಾಡ್ಕೊತೀನಿ. ಒಂದು ಟೂ ಮಿನಿಟ್ಸ್ ಇದ್ರ ಸ್ಕಿನ್ ಮೇಲೆ ಹಾಗೆ ಮಸಾಜ್ ಕೊಟ್ಟರೆ ಕ್ಲೀನಾಗಿ ಅಬ್ಸರ್ವ್ ಆಗುತ್ತೆ. ತುಂಬ ರಬ್ ಮಾಡಬೇಡಿ, ಲೈಟಾಗಿ ಫಿಂಗರ್ ಟಿಪ್ಪಲ್ಲೇ ಕ್ಲೀನಾಗಿ ಮಸಾಜ್ ಕೊಡೋಣ. ನಾವು ಯಾವುದೇ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡಲಿ, ಒಂದು ಒನ್ ಮಿನಿಟ್ ಆದ್ರೂ ಗ್ಯಾಪ್ ಕೊಡಬೇಕು. ಇನ್ನೊಂದು ಪ್ರಾಡಕ್ಟ್ ಅಪ್ಲೈ ಮಾಡೋಕ್ಕೆ ಮುಂಚೆ ಒನ್ ಮಿನಿಟ್ ಗ್ಯಾಪ್ ಕೊಡಬೇಕು. ಸೊ ಈಗ ನಾನು ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ಕೊಂಡಿದ್ದೀನಿ. ಸೊ ಈಗ ಒನ್ ಮಿನಿಟ್ ಕೊಟ್ಟರೆ ಗ್ಯಾಪ್ ಕೊಟ್ಟು ಒಂದೊಂದು ಒಂದೊಂದು ಪ್ರಾಡಕ್ಟ್ಗೂ ಒಂದೊಂದು ಮಿನಿಟ್ ಗ್ಯಾಪ್ ಕೊಡ್ತಾ ಹೋದರೆ ಲೆಂತಿ ಆಗಿಬಿಡುತ್ತೆ ವಿಡಿಯೋ. ಸೊ ನೆಕ್ಸ್ಟ್ ನಾನು ಅಪ್ಲೈ ಮಾಡ್ತಿರೋದು ಸನ್ಸ್ಕ್ರೀನ್. ಈ ಸನ್ಸ್ಕ್ರೀನ್ ಬಂದು ಫೋಟೋ ಸ್ಟೇಬಲ್ ಗೋಲ್ಡ್ ಅಂತ ಹೇಳಿ, ಇದು ಬಂದು ಪ್ರೈಮರ್ ಕೂಡ ಇರುತ್ತೆ. ಸೊ ಹಾಗಾಗಿ ಸ್ಕಿನ್ ಫುಲ್ ಮ್ಯಾಟ್ ಫಿನಿಶಿಂಗ್ ಕೊಡುತ್ತೆ. ಎವ್ರಿ ಡೇ ನೀವು ಹೊರಗೆ ಹೋಗಿ ಹೋಗದೆ ಇರಿ ಅಥವಾ ಮನೇಲೇ ಇರಿ, ಸನ್ಸ್ಕ್ರೀನ್ ಮಸ್ಟ್. ಇನ್ನೊಂದು ಹೇಳಬೇಕು, ನಾವು ಮಾಯ್ಶ್ಚರೈಸಿಂಗ್ ಮೇಲೆ ಸ್ಕಿನ್ ಮೇಲೆ ಎಷ್ಟು ಕೊಡ್ತೀವೋ ಇನ್ನರ್ ಮಾಯ್ಶ್ಚರೈಸಿಂಗ್ ತುಂಬ ಒಳ್ಳೆಯದು. ನೀರು ಕುಡಿಯೋದು ತುಂಬ ಒಳ್ಳೆಯದು. ಚೆನ್ನಾಗಿ ನೀರು ಕುಡೀರಿ. ನನ್ನ ಸ್ಕಿನ್ ಟೈಪ್ ಬಂದು ಆಯಿಲಿ ಸ್ಕಿನ್ನು. ಆಯಿಲಿ ಸ್ಕಿನ್ ಇರೋದು ತುಂಬ ಒಳ್ಳೆಯದು ಅಂತಲೇ ಹೇಳ್ತೀನಿ. ಯಾಕಂದರೆ ಸ್ಕಿನ್ ಮೇಲೆ ಅಷ್ಟೊಂದು ರ್ಯಾಷಸ್ ಆಗಲ್ಲ, ಮಾರ್ಕ್ಸ್ ಜಾಸ್ತಿ ಉಳಿಯಲ್ಲ. ಆಯಿಲಿ ಸ್ಕಿನ್ ಇರೋದು ಬೇಗ ಮಾ ಫೇಸ್ ಮೇಲೆ ಯಾವುದೇ ಮಾರ್ಕ್ಸ್ ಇರಲಿ ಬೇಗ ಅದ್ರದ್ದು ಫೇಡ್ ಆಗಿಬಿಡುತ್ತೆ. ಸೊ ಈಗ ನೆಕ್ಸ್ಟ್ ಬಂದು ಫೌಂಡೇಶನ್ ಅಪ್ಲೈ ಮಾಡ್ತಾ ಇದ್ದೀನಿ. ಇದು ಬಂದು ಮೆಬಲಿನ್ ನ್ಯೂಯಾರ್ಕ್ದು. ಇದ್ರದ್ದು ಶೇಡ್ ನಂಬರ್ ಬಂದು ತ್ರೀ ತರ್ಟಿ. ಜಸ್ಟ್ ನಾನು ಒಂದು ಪಂಪ್ ತೊಗೊಂಡಿದ್ದೀನಿ ಅಷ್ಟೇ.
ನೋಡಿ, ನನ್ನ ಸ್ಕಿನ್ ಟೋನ್ಗೆ ಎಷ್ಟು ಕ್ಲೀನಾಗಿ ಇದು ಮ್ಯಾಚ್ ಆಗ್ತಿದೆ. ನಾನು ಆಲ್ಮೋಸ್ಟ್ ಇದು ಒನ್ ಒನ್ ಇಯರಿಂದನೇ ಅಪ್ಲೈ ಮಾಡಿ ಸ್ಟಾರ್ಟ್ ಮಾಡಿದ್ದೀನಿ. ನನಗೆ ತುಂಬ ಚೆನ್ನಾಗಿ ಸೂಟ್ ಆಗ್ತಿದೆ ಇದು. ಸೊ ಅದಾದಮೇಲೆ ಕ್ಲೀನಾಗಿ ಬ್ಲೆಂಡ್ ಮಾಡ್ಕೊತೀನಿ. ಸೊ ಅದನ್ನು ಯಾವುದೇ ರೀತಿಯಾಗಿ ಕನ್ಸಿಲರ್ ಆಗಿರ್ಬೋದು, ಯಾವುದೇ ರೀತಿ ಕಲರ್ ಕರೆಕ್ಟರ್ ಆಗಿರ್ಬೋದು, ಏನು ಯೂಸ್ ಮಾಡ್ತಿಲ್ಲ. ಜಸ್ಟ್ ಮಾಯ್ಶ್ಚರೈಸರ್, ಸನ್ಸ್ಕ್ರೀನ್ ಆಗಿದೆ. ನೆಕ್ಸ್ಟ್ ನಾನು ಫೌಂಡೇಶನ್ ಅಪ್ಲೈ ಮಾಡ್ತಿದ್ದೀನಿ. ಇದು ಎವ್ರಿ ಡೇ ಮೇಕಪ್ ಆಗಿರೋದ್ರಿಂದ ಎಷ್ಟು ಕ್ಲೀನಾಗಿ ನನ್ನ ಸ್ಕಿನ್ ಮೇಲೆ ಬ್ಲೆಂಡ್ ಆಗಿದೆ ಅಂತ ನೋಡಿ. ತುಂಬ ಚೆನ್ನಾಗಿ ಇಷ್ಟ, ನಂಗೆ ತುಂಬ ಇಷ್ಟ ಇದು. ಚೆನ್ನಾಗಿ ಬ್ಲೆಂಡ್ ಆಗುತ್ತೆ ಸ್ಕಿನ್ ಮೇಲೆ. ಅವ್ರದ್ದು ಫೇಸ್ ಪೌಡ್ರ್ ತೊಗೊಂಡಿದ್ದೀನಿ, ಲೂಸ್ ಪೌಡರ್ ಇದು. ನಾನು ಯಾವುದೇ ರೀತಿ ಕಾಂಪ್ಯಾಕ್ಟ್ಗಳನ್ನ ಯೂಸ್ ಮಾಡ್ತಾಯಿಲ್ಲ, ಜಸ್ಟ್ ಲೂಸ್ ಪೌಡರ್. ಪೌಡರ್ ಬ್ಲಷ್ನಲ್ಲೇ ಅಪ್ಲೈ ಮಾಡ್ತೀನಿ. ನೆಕ್ಸ್ಟ್ ಬಂದು ಐಬ್ರೋನ ಇದು ಮಾಡ್ಕೊತೀನಿ, ಯಾಕಂದರೆ ಇವಾಗ ನಾವು ಯೂಸ್ ಮಾಡಿರೋಂಥ ಫೌಂಡೇಶನ್ ಆಗಿರ್ಬೋದು, ಪೌಡರ್ ಆಗಿರ್ಬೋದು, ಎಲ್ಲ ಐಬ್ರೋ ಮೇಲೆ ಇರುತ್ತೆ. ಸೊ ಹಾಗಾಗಿ ಸೊ ನೆಕ್ಸ್ಟ್ ಬಂದು ಸ್ವಲ್ಪ ಐಬ್ರೋ ಈಗ ಕೂಮ್ ಮಾಡ್ಕೊಂಡ್ರಲ್ವ, ಒಂಚೂರು ಟಚ್ ಅಪ್ ಕೊಡ್ತೀನಿ. ಸ್ವಲ್ಪ ಸುಮ್ಮನೆ ಈ ಎಡ್ಜಲ್ಲಿ ಸ್ವಲ್ಪ ನನಗೆ ಇದಾಗ್ಬಿಟ್ಟಿದೆ. ಫಸ್ಟು ಶೇಪ್ ಕೊಟ್ಕೊಂಡು ನಂದು ಐಬ್ರೋಸ್ ತಿಕ್ಕಾಗಿದೆ. ಈ ಎಂಡಲ್ಲಿ ಸ್ವಲ್ಪ ಎಡ್ಜಲ್ಲಿ ಮಾತ್ರ ಒಂಚೂರು ಸೊ ಅಷ್ಟೇ. ಸೊ ನೆಕ್ಸ್ಟ್ ಬಂದು ನಾನು ಕಾಜಲ್ನ ಯೂಸ್ ಮಾಡ್ತೇನೆ. ಇದು ಕೂಡ ಮೆಬಲಿಂದ.
ಇದು ಸಿಂಪಲ್ ಲುಕ್ ಆಗಿರೋದ್ರಿಂದ ನಾನು ಯಾವುದೇ ರೀತಿ ಐಲೈನರ್ ಏನು ಯೂಸ್ ಮಾಡ್ತಿಲ್ಲ, ಜಸ್ಟ್ ಕಾಜಲ್ ಅಪ್ಲೈ ಮಾಡಿ. ನೆಕ್ಸ್ಟ್ ಒಂದು ಲೈಟಾಗಿ ಬ್ಲಷ್ ಹಾಕೋತಾ ಇದ್ದೀನಿ. ತುಂಬ ಏನಿಲ್ಲ, ಲೈಟಾಗಿ ಹಾಕೋತೀನಿ. ನೆಕ್ಸ್ಟ್ ಬಂದು ಐಲೈಟರ್, ತುಂಬ ಏನಿಲ್ಲ, ಲೈಟಾಗಿ ಹಾಕೋತಾ ಇದ್ದೀನಿ ನಾನು. ಸೊ ನೆಕ್ಸ್ಟ್ ಬಂದು ನಾನು ಲಿಪ್ ಲೈನರ್ನ ಯೂಸ್ ಮಾಡ್ತಾ ಇದ್ದೀನಿ. ಇದು ಬಂದು ಮಾರ್ಸ್ದು, ಶೇಡ್ ಬಂದು ಜೀರೋ ಫೋರ್. ಸೊ ನೆಕ್ಸ್ಟ್ ಬಂದು ನಾನು ಲ್ಯಾಕ್ಮಿದು nine to five primer plus matte liquid lip ಕಲರ್ನ ಯೂಸ್ ಮಾಡ್ತಾ ಇದ್ದೀನಿ. ಇದು ನಾನು ಕಂಪ್ಲೀಟ್ ಹಾಕಲ್ಲ, ಲೈಕ್ ಈ ರೀತಿ ಡಾಟ್ಸ್ನ ಇಟ್ಕೋತೀನಿ. ನಂತರ ನಾನು ಬ್ರಷಲ್ಲಿ ಬ್ಲೆಂಡ್ ಮಾಡ್ತೀನಿ. ಲೈನರ್ಗೂ ಮತ್ತು ಲಿಪ್ಸ್ಟಿಕ್ಕೂ ಎರಡಿಗೂ ಬ್ಲೆಂಡ್ ಮಾಡ್ತೀನಿ. ಸೊ ಯಾ ಸೊ ಲಾಸ್ಟಿಗೆ ನಾನು ಯಾವಾಗಲೂ ಯೂಸ್ ಮಾಡೋದು ಪುಟ್ಟು ಬಿಂದಿನ ಇಟ್ಕೋತೀನಿ. ಸೊ ನಮ್ಮ ಫೇಸ್ಗೆ ಬಿಂದಿ ಇಟ್ಟರೆ ಒಂದು ಕಳೆ, ಅದೇ ಒಂಥರ ಲಕ್ಷಣ ಅಲ್ವಾ. ಈ ಮೇಕಪ್ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಆ್ಯಂಡ್ ಶೇರ್ ಮಾಡಿ. ಈ ಪ್ರಾಡಕ್ಟ್ಗಳು ಎಲ್ಲದರದ್ದು ನಿಮಗೆ ಲಿಂಕ್ ಬೇಕು ಅಂತಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಅಂತ ನೀವು ಕಮೆಂಟ್ ಮಾಡಿರಿ, ನಾನು ಅಲ್ಲಿ ಅಲ್ಲಿ ನಿಮಗೆ ಲಿಂಕ್ನ ಕಳ್ಸಿಕೊಟ್ಟಿರ್ತೀನಿ. ಸೊ thanks for watching. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ thank you, bye.